Welcome back to Nesara Kannada vlogs. ಇವತ್ತಿನ ವಿಡಿಯೋದಲ್ಲಿ ನಾನು gold choker design ತೋರಿಸ್ತಿದ್ದೀನಿ ನಿಮಗೆ. ಇದರಲ್ಲಿ ಒಂದು ಹನ್ನೊಂದು ಹನ್ನೆರಡು ಗ್ರಾಮಿಂದ ಸ್ಟಾರ್ಟ್ ಆಗಿ ಮೂವತ್ತು ಗ್ರಾಮ್ವರೆಗೂ ಇರುವಂತಹ gold choker design ಇವು ತುಂಬ ಯುನೀಕ್ ಮತ್ತು ತುಂಬ ಡಿಫ್ರೆಂಟ್ ಆಗಿದ್ದಾವೆ. ಖಂಡಿತ ನಿಮಗೆಲ್ಲ ನಾ ಇವತ್ತು ನಾನು ತೋರಿಸೋ choker design ಇಷ್ಟ ಆಗುತ್ತೆ ಅನ್ಕೋತೀನಿ. ಮೋಸ್ಟ್ ಸೆಲೆಬ್ರಿಟಿ ಎಲ್ಲ ಯೂಸ್ ಮಾಡುವಂತಹ ಡಿಸೈನ್ಸ್ ಕೂಡ ಇದೆ ಇದರಲ್ಲಿ. ಸೊ ವಿಡಿಯೋನ ಎಲ್ಲೂ ಸ್ಕ್ರೀ ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೆ ವಿತ್ ಗ್ರಾಮ್ಸ್ ಕೂಡ ಗೊತ್ತಾಗುತ್ತೆ. ಸೊ ಎಷ್ಟು ಆಗ್ಬೋದು ಇದ್ರ ಪ್ರೈಸ್ ಅನ್ನೋ ಐಡಿಯಾ ಬರುತ್ತೆ ನಿಮಗೆ. ನಾನು ಅದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವಾಗ ನಾನು ತೋರಿಸ್ತಾ ಇರುವಂಥ ಚೋಕರ್ ಬಂದುಬಿಟ್ಟು ಹನ್ನೊಂದು ಗ್ರಾಮಲ್ಲಿದೆ. ಇದು ಹನ್ನೊಂದು ಗ್ರಾಮಲ್ಲಿ ಸ್ಟಾರ್ಟ್ ಆಗುವಂಥ ಚೋಕರ್. ನೀವು ನೋಡ್ತಿರ್ಬೋದು ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಮರೂನ್ ಮತ್ತು ಗ್ರೀನ್ ಕಲರ್ ಆ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಚೋಕರು. ಹನ್ನೊಂದು ಗ್ರಾಮಲ್ಲಿರೋದ್ರಿಂದ ಖಂಡಿತ ನೀವು ಈ ರೀತಿ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಇದು ಹನ್ನೊಂದು ಗ್ರಾಮಲ್ಲಿದೆ. ಇದು ಕೂಡ ತೋಳ್ಬಂದಿ ರೀತಿನೂ ನಾವು ಯೂಸ್ ಮಾಡ್ಬೋದು, ಮತ್ತು ಇದನ್ನು ನಾವು ಚೋಕರ್ ರೀತಿನಲ್ಲೂ ಯೂಸ್ ಮಾಡ್ಬೋದು. ಕೆಳಗಡೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹನ್ನೊಂದು ಗ್ರಾಮಲ್ಲಿ ಇರುವಂಥ ಈ ಚೋಕರು ತುಂಬ ಯುನೀಕ್ ಆಗಿ ತುಂಬ ಚೆನ್ನಾಗಿದೆ. ಈ ರೀತಿ ಒಂದು ಚೋಕರ್ ಹಾಕ್ಬಿಟ್ಟು ಮಂಗಲ ಚೈನು ಅಥವಾ ನೀವು ಮದುವೆ ಆಗಿಲ್ಲ ಅಂತಂದರೆ ಜಸ್ಟ್ ಒಂದು ಚೋಕರ್ ಹಾಕಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಜೊತೆ. ಇದು ಇಪ್ಪತ್ತೊಂಬತ್ತು ಗ್ರಾಮಲ್ಲಿದೆ. ತುಂಬ ಗ್ರ್ಯಾಂಡಾಗಿದೆ ಈ ಚೋಕರು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ gold ಬೀಡ್ಸ್ ಕೊಟ್ಟಿದ್ದಾರೆ. ಈ ರೀತಿ ಒಂದು ಚೋಕರ್ ಇದ್ದರೆ ಸಾಕು, ಲಾಂಗ್ ಹಾರ ಇನ್ನು ಬೇರೆ ಯಾವುದು gold ಜ್ಯುವೆಲರಿದು ಅಗತ್ಯ ಇರಲ್ಲ ಅನ್ಕೊತೀನಿ. ಬರೀ ಸ್ಯಾರಿ ಹಾಕಿ ಇದು ಈ ರೀತಿ ಒಂದು ಚೋಕರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು ಸೆವೆನ್ ಗ್ರಾಮ್ಸಲ್ಲಿದೆ, ಬರೀ ಏಳು ಗ್ರಾಮಲ್ಲಿ. ಆ ಡಾಲರ್ ಅಷ್ಟೇ. ಇನ್ನು ಕೆಳಗಡೆ ಅಕ್ಕ ಆ ಕಡೆ ಈ ಕಡೆ ಅದು ಒಂದು ಬೀಡ್ಸ್ ಕೊಟ್ಟಿದ್ದಾರೆ, ಕುಂದನ್ ರೀತಿ ಬೀಡ್ಸು. ಆ ಬೀಡ್ಸ್ನ ನಿಮಗೆ ಯಾವ ಕಲರ್ಗೆ ಬೇಕೋ, ರೆಡ್ಡು, ಪಿಂಕ್, ವೈಟು, ಈ ರೀತಿ ಗ್ರೀನು, ನಿಮಗೆ ಬೇಕಾದಿರೋ ರೀತಿ ಮಾಡಿಸ್ಕೋಬೋದು. ಅದೆಷ್ಟು ಚೆನ್ನಾಗಿದೆ ಆ ಒಂದು ಪೆಂಡೆಂಟ್ ಅಂತ ಹೇಳಿದ್ರೆ, ಆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ನೀವೇ ನೋಡ್ ನೋಡ್ತಿರ್ಬೋದು. ಕೆಳಗಡೆ ಅದು ಚಿಕ್ಕ ಚಿಕ್ಕದಾಗಿ ಬೀಡ್ಸ್ ಕೊಟ್ಟಿದ್ದಾರೆ, gold ಬೀಡ್ಸು. ಇದು ಬಂದ್ಬಿಟ್ಟು ಇಪ್ಪತ್ತ್ಮೂರು ಗ್ರಾಮಲ್ಲಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಬೀಡ್ಸು ಮತ್ತು ಮೆರೂನ್ ಕಲರಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ, ಮತ್ತು ಲಕ್ಷ್ಮೀ ಡಿಸೈನ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾವು ಹಾಕಿದಾಗ ಅಂತ ಹೇಳಿದ್ರೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಮೂವತ್ತೆರಡು ಗ್ರಾಮಲ್ಲಿದೆ. ಯುನಿಕ್ ಆಗಿದೆ, ತುಂಬ ಕ್ಲಾಸಿ ಆಗಿದೆ ಈ ಒಂದು ಚೋಕರ್ ಬಂದುಬಿಟ್ಟು. ಇಷ್ಟೊತ್ತು ತೋರಿಸಿದ್ದಕ್ಕಿಂತ ಡಿಫ್ರೆಂಟ್ ಆಗಿದೆ ತುಂಬ, ಏನೋ ಚಿಕ್ಕ ಚಿಕ್ಕದಾಗಿ ಡಿಸೈನ್ ಇದೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ಏನೋ ಡಿಫ್ರೆಂಟ್ ಆಗಿದೆ ಮೊದಲು ತೋರಿಸಿರೋ ಚೋಕರ್ಗಿಂತ ಇದಕ್ಕೆ. ಈ ರಿಸೆಪ್ಷನ್ ಟೈಮಲ್ಲಿ ಅದಕ್ಕೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿದೆ. ನಾನು ಮೊದಲಿಗೆ ಹೇಳಿದಾಗೆ ಈ ಎಲ್ಲ Gold jewellery collections credit Nandi jewels Mysuru ಇವರಿಗೆ ಸೇರುತ್ತೆ. ಇದು ಬಂದ್ಬಿಟ್ಟು ಜಸ್ಟ್ ಹನ್ನೆರಡು ಗ್ರಾಮಲ್ಲಿರುವಂಥ ಚೋಕರು ಎಷ್ಟು ಚೆನ್ನಾಗಿದೆ ಅಂತಂದರೆ ಆ ಎಲಿಫೆಂಟ್ ಡಿಸೈನ್ ಇದೆ, ಕೆಳಗಡೆ gold ಬೀಡ್ಸ್ ಕೊಟ್ಟಿದ್ದಾರೆ, ಮತ್ತು ಅದೇನೋ ನವಿಲ್ದು ಗರಿ ರೀತಿ ಒಂದು ಡಿಸೈನ್ ಕೊಟ್ಟಿದ್ದಾರೆ ಆ ಪೆಂಡೆಂಟಲ್ಲಿ. ತುಂಬಾ ಚೆನ್ನಾಗಿದೆ. ಹನ್ನೆರಡು ಗ್ರಾಮಲ್ಲಿ ಖಂಡಿತ ಈ ರೀತಿ ಮಾಡಿಸ್ಕೋಬೋದು. ಜಸ್ಟ್ ಈ ರೀತಿ ಒಂದು ಚೋಕರ್ ಇದ್ದರೆ ಸಾಕು ನಮಗೆ ಸ್ಯಾರಿ ಜೊತೆ ಮ್ಯಾಚ್ ಮಾಡೋದಕ್ಕೆ ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ಇದು ನೋಡಿ ಸ್ವಲ್ಪ ಗ್ರ್ಯಾಂಡಾಗಿದೆ, ಇಪ್ಪತ್ತೈದು ಗ್ರಾಮಲ್ಲಿದೆ ಇದು. ಹಾರ ಬೇಕಾಗಲ್ಲ, ನೆಕ್ಲೆಸ್ ಬೇಕಾಗಲ್ಲ, ಬೇರೆ ಯಾವ gold ಜ್ಯುವೆಲರಿ ಜ್ಯುವೆಲರಿ ಅಗತ್ಯ ಇರಲ್ಲ. ಈ ಥರದ್ದು ಒಂದು ನಮ್ಮ ಹತ್ರ ಚೋಕರ್ ಇದ್ಬಿಟ್ರೆ ಸಾಕು, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಜಸ್ಟ್ ಸ್ಯಾರಿ ಹಾಕ್ಬಿಟ್ಟು ಈ ಥರದ್ದು ಒಂದು ಚೋಕರ್ ಹಾಕಿದ್ರೆ ಸಾಕಾಗುತ್ತೆ. ಎಲಿಫೆಂಟ್ ಡಿಸೈನಲ್ಲಿದೆ ಇದು. ಮರೂನ್ ಕ ಮರೂನ್ ಕಲರ್ ಮತ್ತು ಗ್ರೀನ್ ಕಲರಲ್ಲಿ ಡಿ ಡಿಸೈನ್ ಕೊಟ್ಟಿದ್ದಾನೆ. ಇದು ಬಂದುಬಿಟ್ಟು ಹನ್ನೆರಡು ಗ್ರಾಮಲ್ಲಿರೋಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೆಕ್ಸ್ಟ್ ಬಂದುಬಿಟ್ಟು ಹದಿನೈದು ಗ್ರಾಮಲ್ಲಿರುವಂಥ ಇದು ಚೋಕರು. ಈ ಥರ ಸಿಂಪಲ್ ಚೋಕರೆಲ್ಲ ಈ ರೀತಿಯೂ ನಾವು ತೋಳ್ಬಂದಿಗೆ ಯೂಸ್ ಮಾಡ್ಬೋದು. ನೋಡಿ ಕುತ್ತಿಗೆಗೆ ಹಾಕಿದಾಗೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹದಿನೈದು ಗ್ರಾಮ್ಗೆ ಈ ರೀತಿ ಸಿಂಪಲಾಗಿ ಸಿಂಪಲಾಗೂ ಅನಿಸುತ್ತೆ, ಗ್ರ್ಯಾಂಡಾಗಿ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ. ಕೆಳಗಡೆ gold ಬೀಡ್ಸೆಲ್ಲ ಹಾಕ್ಬಿಟ್ಟು. ಮತ್ತು ಇದು ಬಂದುಬಿಟ್ಟು ಲಕ್ಷ್ಮೀ ಡಿಸೈನ್ ಇದೆ ಪೆಂಡೆಂಟು, ತುಂಬ ಚೆನ್ನಾಗಿದೆ. ಜಸ್ಟ್ ಹನ್ನೆರಡು ಹನ್ನೆರಡು ಗ್ರಾಮಲ್ಲಿರುವಂಥ ಚೋಕರ್ ಇದು. ನೋಡಿ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಮರೂನ್ ಕಲರ್ ಹರಳಿದೆ ಇದರಲ್ಲಿ, ಮತ್ತು ಗ್ರೀನ್ ಕಲರ್ ಹರಳನ್ನು ಕೊಟ್ಟಿದ್ದಾರೆ. ಫುಲ್ ಲಕ್ಷ್ಮಿ ಡಿಸೈನ್ ಇದೆ ಇದರಲ್ಲಿ, ತುಂಬಾ ಮುದ್ದಾಗಿದೆ. ಈ ಒಂದು ಚೋಕರ್ ಬಂದುಬಿಟ್ಟು ಹತ್ತೊಂಬತ್ತು ಗ್ರಾಮಲ್ಲಿದೆ, ಬಟ್ ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ಜಾಸ್ತಿ ಗ್ರಾಮ್ ಇದೆಯೇನೋ ಅನ್ನೋ ಥರ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾವು ಹಾಕಿದಾಗ, ತುಂಬಾ ಯುನಿಕ್ ಆಗಿದೆ. ಜಸ್ಟ್ ಹತ್ತೊಂಬತ್ತು ಗ್ರಾಮಲ್ಲಿದ್ರೂ ಜಾಸ್ತಿ ಗ್ರಾಮಲ್ಲಿರೋ ಥರ ಚೋಕರ್ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ನೀವೇ ನೋಡ್ತಿರ್ಬೋದು. ಹಾಗೆಯೇ ಈ ಒಂದು ಚೋಕರ್ ಬಂದುಬಿಟ್ಟು ಹದಿನಾಲ್ಕು ಗ್ರಾಮಲ್ಲಿದೆ. ಎಷ್ಟು ಚೆನ್ನಾಗಿದೆ, ನಾನು ಝೂಮಲ್ಲಿ ತೋರಿಸ್ತಿದ್ದೀನಿ. ಹಾಕಿದಾಗ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬ್ರೈಡಲ್ ಲುಕ್ಕಿಗೆ ಮಾತ್ರ ತುಂಬಾ ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ ಈ ಒಂದು ಚೋಕರು. ಹದಿನಾಲ್ಕು ಗ್ರಾಮಲ್ಲಿದೆ. ನೆಕ್ಸ್ಟ್ ಬಂದುಬಿಟ್ಟು ಹದಿಮೂರು ಗ್ರಾಮಲ್ಲಿರುವಂಥ ಈ ಚೋಕರು ನನಗೆ ತುಂಬ ಇಷ್ಟ ಆಯಿತು. ಈ ಡಿಸೈನು ಸಖತ್ ಸಿಂಪಲ್ಲಾಗಿ ಆ ಎರಡೂ ಸೈಡು ನವಿಲ್ಗರಿ ಡಿಸೈನ್ ಇದೆ. ಇದು ತುಂಬ ಯುನಿಕ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು, ಡಿಫ್ರೆಂಟಾಗಿದೆ. ಹನ್ನೊಂದು ಗ್ರಾಮಲ್ಲಿರುವಂಥ ಈ ಚೋಕರ್ ಬಂದುಬಿಟ್ಟು ಹನ್ನೊಂದು ಗ್ರಾಮಲ್ಲಿದೆ ಅನ್ನೋ ಥರನೇ ಇಲ್ಲ, ತುಂಬ ಚೆನ್ನಾಗಿದೆ. ಹಾಕಿದಾಗೂ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಪ್ಪತ್ತ್ಮೂರು ಗ್ರಾಮಲ್ಲಿದೆ ಈಗ ತೋರಿಸ್ತಾ ಇರುವಂಥ ಚೋಕರ್ ಇದು. ನೋಡಿ ಝೂಮಲ್ಲಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಗ್ರ್ಯಾಂಡಾಗಿ ತುಂಬ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ನಾವು ಹಾಕಿದಾಗ ಮಾತ್ರ. ಏನು ನಮ್ಮ ಹತ್ರ ಒಡವೆ ಇಲ್ಲ ಅಂದರೂ ಈ ರೀತಿ ಒಂದು ಚೋಕರ್ ಇಟ್ಟರೆ ಮಾತ್ರ ಸಖತ್ತಾಗಿರುತ್ತೆ. ಇದಂತೂ ಓಲ್ಡ್ is gold ಅನ್ನೋ ಥರ ಮೂವತ್ತು ಗ್ರಾಮಲ್ಲಿದೆ. ಬಟ್ ನಿಮಗೆ ಗೊತ್ತಿರ್ಬೋದು, ಹಳೆ ಕಾಲದ ಹೀರೋಯಿನ್ನೆಲ್ಲ ಚೋಕರ್ಗೆ ಇದನ್ನೇ ತುಂಬ ಜನ ಯೂಸ್ ಮಾಡ್ತಿದ್ದು. ಇವಾಗೆಲ್ಲ ಸ್ವಲ್ಪ ಟ್ರೆಂಡಿಂಗಲ್ಲಿದೆ, ತುಂಬ ಚೆನ್ನಾಗಿದೆ. ಈ ರೀತಿ ಬೇಕಾದವರು ಈ ರೀತಿ ಮಾಡಿಸ್ಕೊಳ್ಳಿ. ಇದು ಬಂದುಬಿಟ್ಟು ಹದಿನಾಲ್ಕು ಗ್ರಾಮಲ್ಲಿದೆ. ಯುನೀಕ್ ಆಗಿದೆ. ಈ ಗಣ ಏನದು ಆನೆ ಇದ್ರ ಥರ ಸೊಂಡ್ಲು ರೀತಿ ಡಿಸೈನ್ ಇದೆ ಇದು ಚೋಕರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಕೂಡ ಅಷ್ಟು ನಾವು ಕೈ ಬಂದಿ ರೀತಿ ಆದರೂ ಯೂಸ್ ಮಾಡ್ಬೋದು, ಸ್ವಲ್ಪ ಚಿಕ್ಕದಾಗಿದೆಯಲ್ಲ ಹಂಗೆ. ಹಾಗೆ ಇದು ಬಂದುಬಿಟ್ಟು ಹನ್ನೆರಡು ಗ್ರಾಮಲ್ಲಿರುವಂಥ ಚೋ ಚೋಕರು, ನವಿಲು ಮತ್ತು ಲಕ್ಷ್ಮೀ ಡಿಸೈನು ಸೇರಿ ಆಗಿದೆ. ಹಂಗೆ ಪುಟ್ ಪುಟ್ಟದಾಗಿ ಹರಳು ಕೊಟ್ಟಿದ್ದಾರೆ ಮರೂನ್ ಮತ್ತು ಗ್ರೀನ್ ಕಲರ್ದು. ತುಂಬ ಮುದ್ದಾಗಿದೆ ಇದು. ಈ ಚೋಕರ್ ಬಂದುಬಿಟ್ಟು ಹದಿಮೂರು ಗ್ರಾಮಲ್ಲಿದೆ. ಸಖತ್ತು ಕ್ಯೂಟ್ ಕ್ಯೂಟ್ ಆಗಿದೆ. ಲಕ್ಷ್ಮೀ ಪೆಂಡೆಂಟ್ ಬಂದಿದೆ ಮತ್ತು ನವಿಲ್ ಪೆಂಡೆಂಟ್ ಬಂದಿದೆ ಡಿಸೈನು. ಸೊ ಫುಲ್ ಮರೂನ್ ಕಲರಲ್ಲಿದೆ. ನಿಮಗೆ ಬೇಕಾಗಿರೋ ಕಲರ್ ಹರಳನ್ನ ನೀವು ಹಾಕ್ಸಿ ಮಾಡಿಸ್ಬೋದು. ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ತುಂಬ ಚೆನ್ನಾಗಿದೆ ಈ ಡಿಸೈನ್ ಕೂಡ. ನಾನು ಇವಾಗ ತೋರಿಸ್ತಾ ಇರೋದು ಇಪ್ಪತ್ತು ಗ್ರಾಮಲ್ಲಿರುವಂಥ ಚೋಕರು. ಸಖತ್ ಗ್ರ್ಯಾಂಡು, ಸಖತ್ ಟ್ರೆಡಿಷ್ನಲ್ ಆಗಿದೆ. ನನಗಂತೂ ಈ ಚೋಕರ್ ತುಂಬ ಇಷ್ಟ ಆಯಿತು. ತುಂಬ ಮುದ್ದಾಗಿದೆ. ಒಂದು ನವಿಲು ಇದನ್ನು ಇಟ್ಬಿಟ್ಟಿದ್ದಾರೆ ಅದರಲ್ಲಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಪಕ್ಕ ಈ ರೀತಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಇಪ್ಪತ್ತ್ಮೂರು ಗ್ರಾಮಲ್ಲಿರುವಂಥ ಚೋಕರು. ಏನೋ ಡಿಫ್ರೆಂಟ್ ಆಗಿದೆ. ಆ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಝೂಮಲ್ಲಿ ತೋರಿಸ್ತಿದ್ದೀನಿ ನಿಮಗೆ. ಹಾಕಿದಾಗ ಮಾತ್ರ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ತೋರಿಸ್ತಾ ಇರುವಂಥ ಚೋಕರು ಎಂಟು ಗ್ರಾಮಲ್ಲಿರುವಂಥದ್ದು. ಮುತ್ತು ಇದೆ ಆ ಕಡೆ ಈ ಕಡೆ, ಕೆಳಗಡೆ ಕೂಡ ಮುತ್ತನ್ನ ಹ್ಯಾಂಗ್ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಇವಾಗೆಲ್ಲ ಈ ಸೆಲೆಬ್ರಿಟಿಗಳೆಲ್ಲ ಈ ರೀತಿ ಜ್ಯುವೆಲರಿನ ಯೂಸ್ ಮಾಡ್ತಿರೋದು. ಈ ರೀತಿ ಚೋಕರ್ ಹಾಕಿ ಒಂದು ಸ್ಯಾರಿ ಹಾಕ್ಬಿಡ್ತಾರೆ, ಗ್ರ್ಯಾಂಡ್ ಆಗಿರೋದು ಸಖತ್ತಾಗಿ ಕಾಣಿಸುತ್ತೆ. ಇನ್ನೇನು ಬೇಕಾಗಲ್ಲ ಜ್ಯುವೆಲರಿ. ಇದು ಬಂದುಬಿಟ್ಟು ಹನ್ನೊಂದು ಗ್ರಾಮಲ್ಲಿದೆ ನೋಡಿ. ಲಕ್ಷ್ಮೀ ದೇವಿದು ಒಂದು ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ಅಟ್ಲೀಸ್ಟ್ ಹನ್ನೊಂದು ಗ್ರಾಮ್ಗೆ ಈ ರೀತಿ ನಿಮ್ಮ ಹತ್ರ ಒಂದು ಚೋಕರ್ ಇತ್ತು ಅಂದರೆ ನೀವು ಎಲ್ಲಿ ನೀವು ಫಂಕ್ಷನಿಗೆ ಹೊರಟ್ರು ಸಖತ್ತಾಗಿ ಮ್ಯಾಚ್ ಮಾಡಿ ಸ್ಯಾರಿ ಜೊತೆ ಚೆನ್ನಾಗಿ ಕಾಣಿಸ್ಬೋದು. ತುಂಬ ಚೆನ್ನಾಗಿದೆ. ಈ ರೀತಿ ಒಂದು ಚೋಕರ್ನ ನೀವು ಮಾಡಿಸ್ಕೊಳ್ಳಿ. ಈ ಡಿಸೈನ್ ತುಂಬ ಚೆನ್ನಾಗಿದೆ. ಬೇಕಂದರೆ ನೀವು ಸ್ಕ್ರೀನ್ಶಾಟ್ ಕೂಡ ಮಾಡ್ಬೋದು. ಇದು ಬಂದುಬಿಟ್ಟು ಇಪ್ಪತ್ತಾರು ಗ್ರಾಮಲ್ಲಿರುವಂಥ ಚೋಕರು. ಏನೋ ಡಿಫ್ರೆಂಟಾಗಿದೆ ಪೆಂಡೆಂಟು, ಕೆಳಗಡೆ ಮುತ್ತೆಲ್ಲ ಹ್ಯಾಂಗ್ ಮಾಡಿದ್ದಾರೆ. ನಾನಿವತ್ತು ತೋರಿಸಿರೋ ಅಷ್ಟು ಜ್ಯುವೆಲರಿ ಡಿಸೈನ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೋಡ್ಬೋದು ನೀವು. ಹಂಗೆ ಬಂದುಬಿಟ್ಟು ನೆಕ್ಸ್ಟು ಈ ಒಂದು ಚೋಕರು, ಲಾಸ್ಟ್ ಚೋಕರು ಥರ್ಟಿ ಗ್ರಾಮ್ಸಲ್ಲಿ, ಮೂವತ್ತು ಗ್ರಾಮಲ್ಲಿದೆ ಇದು. ಈ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ಬ್ರೈಡಲ್ಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಡಿಸೈನ್ ಬಂದುಬಿಟ್ಟು. ತುಂಬಾ ಚೆನ್ನಾಗಿದೆ, ತುಂಬಾ ಯುನಿಕ್ ಆಗಿದೆ. ನಿಮಗೆ ಬೇಕಂದರೆ ಈ ರೀತಿ ಕೂಡ ನೀವು ಮಾಡಿಸ್ಕೋಬೋದು. ಸೊ ಇವತ್ತು ತೋರಿಸಿರುವಂಥ ಎಲ್ಲ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ತುಂಬಾ gold jewellery collections ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. Thank you so much. Bye bye.